ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವ ನಮ್ಮ ತಂದೆಯಾದ ದೇವರೇ, ಈ ಸಮಯದಲ್ಲಿ ನಿಮ್ಮ ವಾಕ್ಯವನ್ನ ಕೇಳಲಿಕ್ಕೆ ಹೋಗ್ತಿರುವಾಗ ನೀವು ತಾನೇ ನಮ್ಮ ಸಂಗಡ ಮಾತನಾಡಿರಿ ಕರ್ತನೆ. ಹೃದಯವನ್ನ ಗುಣಪಡಿಸಿಕೊಳ್ಳುವುದರ ಬಗ್ಗೆ ನಾವು ಕಳೆದ 3 ವಾರಗಳಿಂದಲೂ ಕೂಡ ಧ್ಯಾನಿಸ್ತಾ ಇದ್ದೇವೆ. ಈ ದಿನ ಕೂಡ ಸ್ವಾಮಿ, ಆ ಒಂದು ದೇವರೇ ಸಂದೇಶವನ್ನ ಕೇಳಲಿಕ್ಕಿರುವಾಗ, ಕೇಳುತ್ತಿರುವಾಗಲೇ ನಿಮ್ಮ ವಾಕ್ಯವು ಕೇಳುವ ನಮ್ಮೆಲ್ಲರ ಜೀವಿತಗಳಲ್ಲಿರುವಂತಹ ಹೃದಯದ ಗಾಯಗಳು, ಮನಸ್ಸಿನ ಗಾಯಗಳು ಗುಣವಾಗಲೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಕ್ರಿಸ್ತನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿಬಿಡುತ್ತೇನೆ ತಂದೆ, ಆಮೆನ್. ದೇವರ ನಾಮಕ್ಕೆ ಸ್ತೋತ್ರವಾಗ್ಲಿ. ಇವತ್ತಿನ ಪಾಠಕ್ಕೆ ನಾವು ಹೋಗೋಣ. ಪಾಠ 15ನ್ನ ನಾವು ಕಳೆದ ಒಂದು 2-3 ವಾರಗಳಿಂದಲೂ ಧ್ಯಾನ ಮಾಡ್ತಾ ಇದ್ದೀವಿ. ಹೃದಯವನ್ನ ಗುಣಪಡಿಸೋದು ಎಂಬುದಾಗಿ ತುಂಬಾ ಮುಖ್ಯವಾಗಿರುವಂತಹ ಒಂದು ಪಾಠ. ಯಾಕೆ ಮುಖ್ಯವಾಗಿರುವಂತದ್ದು ಅಂತ ಹೇಳಿದ್ರೆ, ಹೃದಯ ಅಂತ ಹೇಳಿದ್ರೆ ಅದು ನಮ್ಮ ಮನಸ್ಸಿಗೆ ಆಗುವಂತಹ ಗಾಯಗಳೆಂಬುದಾಗಿ ನಾವು ನೋಡ್ಬೋದು. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಮರಿಲಿಕ್ಕೆ ಆಗದೆ ಇರುವಂತಹ ಗಾಯಗಳು ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ಕೆಲವು ಗಾಯಗಳು ಸಣ್ಣ ಪುಟ್ಟ ರೋಗಗಳ ಹಾಗೆ, ಸಣ್ಣ ಪುಟ್ಟ ಕಾಯಿಲೆಗಳ ಹಾಗೆ ಬೇಗ ಹೀಗೆ ಬಂದು ಹಾಗೆ ಹೋಗ್ಬಿಟ್ಟ ಬಿಡುವ ಹಾಗೆ ನಮ್ಮ ಮನಸ್ಸಲ್ಲಿ ಆಗುವಂತಹ ಗಾಯಗಳು ಕೂಡ ಬೇಗ ವಾಸಿ ಆಗುತ್ತೆ. ಆದ್ರೆ ಕೆಲವು ಗಂಭೀರವಾದ ಗಾಯ ಮಾಡುತ್ತೆ. ಆ ಗಂಭೀರವಾದ ಅಥವಾ ಗುಣಪಡಿಸ್ಲಿಕ್ಕೆ ಆಗದೆ ಇರುವಂತಹ ರೋಗಗಳು ಹೇಗೆ ಇದಾವೋ ಶರೀರಕ್ಕೆ, ಹಾಗೇನೆ ಮನಸ್ಸಿಗೆ ಬರುವಂತಹ ಗಾಯಗಳು, ಮನಸ್ಸಿಗೆ ಆಗುವಂತಹ ಗಾಯಗಳು ಕೂಡ ಗುಣಪಡಿಸ್ಲಿಕ್ಕೆ ಆಗದೆ ಇರುವಂತಹ ಗಂಭೀರವಾದಂತಹ ಸ್ಥಿತಿಯಲ್ಲಿರುವಂತಹ ಒಂದು ಕಾಯಿಲೆಗಳು ಕೂಡ ಇರುತ್ತೆ. ಸುವಾರ್ತೆ ಅಲ್ಲದೆ ಖಂಡಿತ ಅದನ್ನ ಗುಣಪಡಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಈ ಭೂಲೋಕದಲ್ಲಿ ಅನೇಕ ಆತ್ಮಹತ್ಯೆಗಳು ನಡೀತಾ ಇದೆ. ಅನೇಕ ಆತ್ಮಹತ್ಯೆಗಳು ನಡೀತಾ ಇದೆ. ಏನಕ್ಕೆ ಆತ್ಮಹತ್ಯೆಗಳು ನಡೀತಾ ಇದೆ? ಯಾಕೆ ಜನರು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಿದ್ದಾರೆ ಅಂದ್ರೆ ಅದಕ್ಕೆ ಪ್ರಧಾನ ಕಾರಣ ಅವರ ಮನಸ್ಸಿಗಾಗುವಂತ ಗಾಯಗಳು, ಅವರ ಒಂದು ಹೃದಯಕ್ಕೆ ಆಗುವಂತ ಆ ಗಾಯ ಅಥವಾ ನೋವು ಇರುತ್ತಲ್ಲ, ಅದರಿಂದಲೇ. ಅದನ್ನು ಯಾವಾಗ ಅವರು ಸಹಿಸ್ಕೊಳಕ್ ಆಗೋದಿಲ್ವೋ ಆಗ ಅವರು ಅವರ ಜೀವಿತವನ್ನ ಕೊನೆ ಮಾಡ್ಕೊಳ್ತಾರೆ. ಸೊ ದೇವರ ಕೃಪೆಯಿಂದ ನಮ್ಮಲ್ಲಿ ಈ ಸತ್ಯ ಸುವಾರ್ತೆ ಬಂದದ್ದು. ಈ ಸುವಾರ್ತೆಯಿಂದ ನಾವು ಗುಣ ಹೊಂದಲಿಕ್ಕೆ ಸಾಧ್ಯವಾಗಿದೆ. ಇಲ್ಲಾಂದ್ರೆ ಖಂಡಿತವಾಗ್ಲೂ ಕೂಡ ನಮ್ಮಲ್ಲಿ ಕೂಡ ಎಷ್ಟೋ ಜನರು ಇವತ್ತಿಗೆ ಇಲ್ಲದೆ ಹೋಗ್ತಾ ಇದ್ವಿ ಅನ್ನೋ ಗೊತ್ತಿಲ್ಲ. ಇವತ್ತು ನಾವು ಬದುಕಿರೋದು ದೇವ್ರ ಕೃಪೆ ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಆತನಿಂದಲೇ ನಾವು ಗುಣ ಹೊಂದಿರೋದು. ಸೊ ಕಳೆದ ವಾರ ನಾವು ನೋಡ್ತಾ ಇದ್ವಿ ಹೃದಯವನ್ನು ಗುಣಪಡಿಸ್ಕೊಳ್ಳೋದು ಅಂತ. ಅನೇಕ ಸಂಘರ್ಷಗಳು, ಆ ಗಾಯಗಳು, ಆ ನೋವುಗಳು ಎಲ್ಲಿಂದ ಆಗುತ್ತೆ ಅಂತ ಹೇಳಿ ನಾವು ನೋಡಿದ್ವಿ. ಹಿಂದಿನ ದಿನಗಳಲ್ಲಿ ಏನ್ ನಡೆದಿದೆ ನಮ್ಮ ಜೀವನದಲ್ಲಿ ಅನ್ನೋದಾಗ್ಲಿ, ಕೆಲವರ ಜೀವನದಲ್ಲಿ ಕುಟುಂಬದ ಹಿನ್ನೆಲೆಯಿಂದ ಬಂದಿರುತ್ತೆ, ಕುಟುಂಬದಲ್ಲಿ ಆದಂತ ನೋವುಗಳು, ಗಾಯಗಳು. ಕೆಲವರು ಫೇಲ್ ಆದಾಗ, ವಿಫಲರಾದಾಗ, ಕೆಲವರು ಬೆಳೆದಂತ ಪರಿಸರ, ಕೆಲವರ ಒಂದು ಶಿಕ್ಷಣದಲ್ಲಿ ವೈಫಲ್ಯ. ಸೊ ಇವುಗಳಿಂದ ಆ ಗಾಯಗಳಾಗಿರುತ್ತೆ ಅಂತ ಹೇಳ್ಬಿಟ್ಟು ಸುವಾರ್ತೆ ಮಾತ್ರನೇ ಅದನ್ನ ಗುಣಪಡಿಸುತ್ತೆ, ಆ ಶಕ್ತಿ ಸುವಾರ್ತೆಗಿದೆ ಅಂತ ನೋಡ್ತೀವಿ. ಈ ವಾರ ಮುಖ್ಯ ಸಂದೇಶದಲ್ಲಿ ಎರಡನೇ ಒಂದು ವಿಷಯವನ್ನ ನಾವು ನೋಡೋಣ. ಎರಡನೇ ವಿಷಯ ಏನು ಅಂತ ಹೇಳಿದ್ರೆ ಶ್ರೇಷ್ಠ ಬಾಗಿಲುಗಳು ಎಂಬುದಾಗಿ. ಏನು ಶ್ರೇಷ್ಠ ಬಾಗಿಲುಗಳು ಅಂದ್ರೆ ನಿನ್ನ ನನ್ನ ಎಲ್ಲಾ ಸಮಸ್ಯೆಗಳು, ನಿನ್ನ ನನ್ನ ಎಲ್ಲಾ ಘಟನೆಗಳು, ನಿನ್ನ ನನ್ನ ಎಲ್ಲ ಸಂಘರ್ಷಗಳು ಖಂಡಿತವಾಗ್ಲೂ ಕೂಡ ದೇವರ ದೃಷ್ಟಿಯಿಂದ ಅವು ಶ್ರೇಷ್ಠ ಬಾಗಿಲುಗಳಾಗಿವೆ ಎಂಬುದಾಗಿ ನಾವು ನಂಬಬೇಕಾಗಿದೆ. ದೇವರನ್ನು ನಂಬಿರುವಂತ ಮಕ್ಕಳಿಗೆ, ಬೇರೆಯವ್ರಿಗೆ ಬಿಡಿ, ನಾನ್ ಮಾತಾಡ್ತಿರುವಂತದ್ದು ರಕ್ಷಣೆಯಲ್ಲಿರುವಂತಹ ದೇವರ ಮಕ್ಕಳಿಗೆ ಎದುರಾಗುವಂತಹ ಎಲ್ಲ ಸಮಸ್ಯೆಗಳು, ಎಲ್ಲ ಘಟನೆಗಳು, ಎಲ್ಲ ಒಂದು ಸಂಘರ್ಷಗಳು ಖಂಡಿತವಾಗ್ಲೂ ಕೂಡ ಅವು ಆಶೀರ್ವಾದಕರವಾಗಿರುತ್ತೆ. ಮುಂದಿನ ಹಂತಕ್ಕೆ ಕೊಂಡೊಯ್ಲಿಕ್ಕೆ ಅವು ಶ್ರೇಷ್ಠ ಬಾಗಿಲುಗಳಾಗಿ ಇರುತ್ತೆ ಎಂಬುದಾಗಿ ನೋಡ್ತೇವೆ. ಹೇಗೆ ಅಂತ ನಾವು ನೋಡುವಾಗ ನಿಮ್ಮ ಜೀವನಕ್ಕೆ ಆ ಒಂದು ಸಮಸ್ಯೆಗಳು ವೇದಿಕೆ ಆಗುತ್ತೆ. ಅದೊಂದು ಸಂದೇಶ ನಮಗೆ. ನಮಗೆ ಮುಂದೆ ಹೋಗ್ಲಿಕ್ಕೆ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಇರುವ ಸಮಯದಲ್ಲಿ, ನಾವಾಗಿ ನಾವು ಅದನ್ನ ತಿಳ್ಕೊಳಕ್ ಆಗದೆ ಇರುವಂತ ಸಮಯದಲ್ಲಿ ಸಮಸ್ಯೆಗಳ ಮೂಲಕ ನಾವು ತಿರುವನ್ನ ಪಡ್ಕೊಳ್ಳೋದಕ್ಕೋ ಮುಂದಿನ ಹಂತಕ್ಕೆ ಹೋಗೋದಕ್ಕೋ ಸಾಧ್ಯವಾಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈಗ ಯೋಸೆಫನ್ ಬಗ್ಗೆ ನಾವು ಸುಮಾರು ಸಲ ಮಾತಾಡ್ಕೊಳ್ತೀವಿ. ಯಾಕಂದ್ರೆ ಗುಂಡಿಗೆ ಹೋಗೋದು ಅವನ ಇಷ್ಟ ಆಗಿರ್ಲಿಲ್ಲ, ಪೋಟಿಫರ್ ಮನೆಗೆ ಹೋಗೋದು ಅವನ ಇಷ್ಟ ಆಗಿರ್ಲಿಲ್ಲ, ಜೈಲ್ಗೆ ಹೋಗೋದು ಅವನಿಷ್ಟ ಆಗಿರ್ಲಿಲ್ಲ. ಸೊ ಅವನಿಗೆ ಇಷ್ಟ ಇಲ್ದಿರುವಂತ ಕಾರ್ಯಗಳು ಕೂಡ ಅವನ ಜೀವನದಲ್ಲಿ ನಡೀತು ಅಂದ್ರೆ ಗುಂಡಿಗೆ ಹೋಗೋದೊಂದು ಸಮಸ್ಯೆ ತಾನೆ, ಜೈಲ್ಗೆ ಹೋಗೋದೊಂದು ಸಮಸ್ಯೆ ತಾನೆ. ಆದ್ರೂ ಕೂಡ ಅವು ಮುಂದೆ ಅವನ ಜೀವನ ಕಟ್ಕೊಳ್ಳೋದಕ್ಕೋ, ಭವಿಷ್ಯವನ್ನ ಕಟ್ಕೊಳ್ಳೋದಕ್ಕೋ, ಐಗುಪ್ತವನ್ನ ಪ್ರಪಂಚವನ್ನ ರಕ್ಷಿಸೋದಕ್ಕೆ ಆ ಒಂದು ಸಮಸ್ಯೆಗಳು ಕೂಡ ಅವನ ಜೀವನದಲ್ಲಿ ಒಂದು ಶ್ರೇಷ್ಠ ಬಾಗಿಲುಗಳಾಯ್ತು ಎಂಬುದಾಗಿ. ಅದನ್ನೇ ಇಲ್ಲಿ ಮೂರು ವಿಷಯಗಳನ್ನ ನಾವು ನೋಡ್ತಾರೆ. ಉತ್ತರಗಳಿಗೆ ಬಾಗಿಲುಗಳಾಗುತ್ತೆ. ಉತ್ತರಗಳಿಗೆ ಬಾಗಿಲು ಅಂತ ಹೇಳಿದ್ರೆ ಈಗ ಯೋಸೇಫ ಪೋಟಿಫರ್ನ ಹೆಂಡತಿಯ ಮೂಲಕ ಮಾಡದೇ ಇರುವಂತ ತಪ್ಪನ್ನು ಮಾಡ್ದ ಎಂಬುದಾಗಿ ಒಂದು ವೇಳೆ ಅವನ ಮೇಲೆ ಆ ದೋಷಾರೋಪವನ್ನ ಹೊರಿಸಿ ಜೈಲ್ಗೆ ಹಾಕಿಲ್ಲ ಅಂದಿದ್ರೆ ಅವನು ಆ ಫಾರೋಹನ ಮುಖ್ಯ ಉದ್ಯೋಗಸ್ಥರನ್ನ ಭೇಟಿ ಆಗ್ಲಿಕ್ಕೆ ಸಾಧ್ಯನೇ ಆಗ್ತಿಲ್ಲ. ಬೇರೆ ದಾರಿನೇ ಇರ್ಲಿಲ್ಲ, ಬೇರೆ ಬಾಗಿಲೇ ಇರ್ಲಿಲ್ಲ. ಅವರನ್ನ ಹೋಗಿ ಭೇಟಿ ಆಗೋದು ಅಸಾಧ್ಯವಾದ ಮಾತಾಗಿತ್ತು ಆ ಕಾಲದಲ್ಲಿ ಅವನ್ನ ಭೇಟಿ ಆಗೋದು. ಯಾಕಂದ್ರೆ ಅವರು ಫಾರೋ ರಾಜನಿಗೆ ಊಟ ನೀರು ಕೊಡ್ತಾ ಇದ್ದವರಾದ್ರಿಂದ ಅವ್ರ ಜೊತೆ ಯಾರು ಸಾಮಾನ್ಯವಾಗಿ ಮಾತಾಡಕ್ ಆಗ್ತಿರ್ಲಿಲ್ಲ. ಮಾತಾಡಿದ್ರೆ ರಾಜನನ್ನ ಸಾಯಿಸುವಂತ ಒಳಸಂಚು ಏನಾದ್ರು ಮಾಡ್ತಿದಾರೇನೋ ಅಂತ ಹೇಳ್ಬಿಟ್ಟು ಸಾಧಾರಣವಾಗಿ ಆ ರೀತಿ ಮಾತಾಡ್ಲಿಕ್ಕೆ ಸಾಧ್ಯನೇ ಇರ್ಲಿಲ್ಲ. ಆದ್ರೆ ಲೋಕದ ದೃಷ್ಟಿಯಲ್ಲಿ ಅಥವಾ ಪೋಟಿಫರ್ನ ಮನೆಯಲ್ಲಿ ಅವನ ಮೇಲೆ ಆ ತರ ಸಮಸ್ಯೆ ಬಂದು ಅವಮಾನ ಆಗಿ ಜೈಲಿಗೆ ಹಾಕಲ್ಪಟ್ಟಾಗ ಅಲ್ಲಿರೋರಲ್ಲೂ ಅನೇಕರು ಸಂತೋಷ ಪಟ್ಟಿರ್ಬೋದು, ಒಳ್ಳೇದಾಯ್ತು ಈ ತರ ಆಗಿದ್ದು ಅಂತ, ಅವನ ಸ್ಥಾನ ಬೇರೆಯವ್ರಿಗೆ ಸಿಗುತ್ತೆ, ಅವನ ಕೆಲಸ ಬೇರೆಯವ್ರಿಗೆ ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿರೋರು ಕೂಡ ಕೆಲವರು ಹೊಟ್ಟೆ ಕಿಚ್ಚುಪಟ್ಟಿರೋರು ಸಂತೋಷ ಪಟ್ಟಿರ್ಬೋದು. ಆದ್ರೆ ಅದು ಯೋಸೆಫನ ದೃಷ್ಟಿಯಿಂದ, ದೇವರ ದೃಷ್ಟಿಯಿಂದ ನೋಡೋದಾದ್ರೆ ಖಂಡಿತವಾಗ್ಲೂ ಕೂಡ ಅದೊಂದು ಉತ್ತರದ ಬಾಗಿಲಾಗಿತ್ತು. ಎರಡನೇದಾಗಿ ಸುವಾರ್ಥ ಸೇವೆಗೆ ಬಾಗಿಲುಗಳಾಗುತ್ತೆ. ಫಾರೋಹನ ಅರಮನೆಗೆ ಹೋಗಿ ಫಾರೋಹನ ಕನಸನ್ನ ಹೇಳಿದಂತಹ ಯೋಸೆಫ ಸರ್ವಾಧಿಕಾರಿ ಆಗ್ತಾನೆ. ಸರ್ವಾಧಿಕಾರಿಯಾಗಿ ಇಡೀ ಐಗುಪ್ತವನ್ನ, ಪ್ರಪಂಚವನ್ನ ರಕ್ಷಿಸ್ತಾನೆ ಅಂತ ಹೇಳಿದ್ರೆ ಯೋಚನೆ ಮಾಡಿ, ಸುವಾರ್ಥ ಸೇವೆಯ ಬಾಗಿಲುಗಳು ಎಷ್ಟು ಅಗಲವಾಗಿ ವಿಶಾಲವಾಗಿ ತೆರೆಯಲ್ಪಡುತ್ತೆ ಅಂತ. ಒಂದು ವೇಳೆ ಯೋಸೆಫನು ಗುಲಾಮನಾಗಿದ್ದುಕೊಂಡು ಸುವಾರ್ತೆ ಸಾರಿದ್ರೆ ಎಷ್ಟು ಜನ ಕೇಳ್ತಾ ಇದ್ರು? ಒಂದು ವೇಳೆ ಯೋಸೆಫನು ಪೋಟಿಫರ್ನ ಮನೆಯಲ್ಲಿ ಆ ಮೇಲ್ವಿಚಾರಕನಾಗಿದ್ದುಕೊಂಡು ಸುವಾರ್ತೆ ಸಾರಿದ್ರೆ ಎಷ್ಟು ಜನ ನಂಬ್ತಾ ಇದ್ರು? ಜೈಲಲ್ಲಿ ಇದ್ಕೊಂಡು ಅವನು ಸುವಾರ್ತೆ ಸಾರಿದ್ರೆ ಎಷ್ಟು ಜನ ನಂಬ್ತಾ ಇದ್ರು? ಕೆಲವ್ರನ್ನ ಮಾತ್ರ ಅವನು ರಕ್ಷಣೆಗೆ ನಡೆಸಬಹುದಾಗಿತ್ತು. ಆದ್ರೆ ಅವನು ಆ ಸರ್ವಾಧಿಕಾರ ಅನ್ನುವಂತ ಆ ಒಂದು ಶಿಖರದ ಸ್ಥಾನ ಅದು. ಆ ಶಿಖರಕ್ಕೆ ಹೋದ ಮೇಲೆ ಅದಕ್ಕಿಂತ ಹೆಚ್ಚಿನದಿಲ್ಲ. ನಾವ್ ಯಾವಾಗ್ಲೂ ಹೇಳ್ತಿರ್ತೀವಿ ಆತ್ಮಿಕ ಶಿಖರ, ಆತ್ಮಿಕ ಶಿಖರ, ಕೌಶಲ್ಯ ಶಿಖರ. ಸೊ ಈ ಒಂದು ಆತ್ಮಿಕ ಶಿಖರ ಮತ್ತು ಕೌಶಲ್ಯ ಶಿಖರ ಈ ಎರಡು ಕೂಡ ಇವನಲ್ಲಿ ಇತ್ತು. ಅವನಲ್ಲಿದ್ದಂತ ಕೌಶಲ್ಯವನ್ನ ದೇವರು ಉಪಯೋಗಿಸಿದ್ರು, ಆ ಕನಸುಗಳಿಗೆ ಅರ್ಥ ಹೇಳುವಂತ ಕೌಶಲ್ಯ. ಮತ್ತೆ ಮೂರನೇದಾಗಿ ಸಾಂಸ್ಕೃತಿಕ ಶಿಖರ ಅಂತ ಹೇಳ್ತೀವಿ. ಆ ಸಾಂಸ್ಕೃತಿಕ ಶಿಖರ ಅನ್ನುವಂಥದ್ದು ಖಂಡಿತವಾಗ್ಲೂ ಸಂಸ್ಕೃತಿಯನ್ನ ಬದಲಾವಣೆ ಮಾಡುವಂಥದ್ದು. ಆ ಒಂದು ಐಗುಪ್ತದ ಸಂಸ್ಕೃತಿಯನ್ನ ಬದಲಾವಣೆ ಮಾಡ್ಲಿಕ್ಕೆ ಯೋಸೆಫನು ಆ ಸ್ಥಾನದಲ್ಲಿ ಹೋದ. ಯೋಸೆಫನು ಏನ್ ಹೇಳಿದ್ರೆ ಅದೇ ರೀತಿ ಆ ದೇಶದಲ್ಲಿ ನಡೀತಾ ಇತ್ತು. ಆ ಜನರು ಕೇಳಬೇಕಾಗಿತ್ತು. ಅಷ್ಟು ಆ ಅಧಿಕಾರವನ್ನ ಅವನು ಹೊಂದಿದವನಾಗಿದ್ದ ಎಂಬುದಾಗಿ.
ಸೊ ಆ ಒಂದು ಶಿಖರದ ಸ್ಥಾನಕ್ಕೆ ಹೋಗಿ ಅವನು ಏನ್ ಬೇಕಾದ್ರೂ ಮಾಡಬಹುದಾಗಿತ್ತು. ಅಂತ ಒಂದು ಸ್ಥಳಕ್ಕೆ ದೇವರು ಅವನನ್ನ ನಡೆಸಿದ್ರು. ನಮ್ಮ ಜೀವಿತಗಳನ್ನ ದೇವರಿಗೆ ಸಮರ್ಪಿಸಿ, ದೇವರೇ ನನ್ನ ಚಿತ್ತ ಅಲ್ಲ ನಿನ್ನ ಚಿತ್ತದಂತೆ ನಡೆಸುವಂತ ನಾವು ದಿನ ಪ್ರಾರ್ಥನೆ ಮಾಡ್ತಾ ಇರ್ತೀವಿ ಅನ್ಕೊಳ್ಳಿ. ಅದೇನಾದ್ರೂ ನಾವು ಎದುರು ನೋಡದೇ ಇರುವ ರೀತಿಯಲ್ಲಿ ಏನಾದ್ರೂ ಘಟನೆಗಳು, ಸಂಘರ್ಷಗಳು, ಸಮಸ್ಯೆಗಳು ಬಂದ್ಬಿಟ್ರೆ ಆಗ್ಲೇ ದೇವ್ರ ಮೇಲೆ ನಾವು ಗೊಣಗಾಡ್ತಿರ್ತೀವಿ. ಯಾಕೆ ಈ ತರ ಆಗ್ತಿದೆ ದೇವ್ರೇ, ನಮ್ಮ ಪ್ರಾರ್ಥನೆ ಕೇಳ್ತೀವಲ್ಲ, ನನ್ನ ಮರ್ತೋದ, ಯಾಕೆ ನನಗೆ ಈ ತರ ಸಮಸ್ಯೆಗಳು ಬರ್ತಿದೆ ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ನಾವು ಗೊಣಗಾಡ್ತಾ ಪ್ರಶ್ನೆಗಳನ್ನ ಕೇಳೋದಕ್ಕೆ ಪ್ರಾರಂಭಿಸ್ತೇವೆ. ಒಂದು ಸಲ ದೇವರ ಸರ್ವಾಧಿಕಾರದಲ್ಲಿ ನಾವು ನಂಬಿಕೆ ಇಟ್ಟಿದ್ದೀವಿ ಅಂದ್ರೆ, ಸರ್ವಶಕ್ತನಾದ ದೇವರು ನಮ್ಮ ಜೊತೆ, ಯೋಸೇಫನ ಜೊತೆಯಲ್ಲಿದ್ದ ದೇವರು ನಮ್ಮ ಜೊತೆನೂ ಇದ್ದಾರೆ ಅನ್ನೋ ನಂಬಿಕೆ ನಮಗಿದ್ರೆ ಖಂಡಿತವಾಗ್ಲೂ ಸಮಸ್ಯೆಗಳು ಬರ್ತಾ ಇರ್ಬೋದು. ಅವು ಸಮಸ್ಯೆಗಳಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಅದು ಉತ್ತರದ ಬಾಗಿಲುಗಳಾಗಿರುತ್ತೆ, ಸುವಾರ್ಥ ಸೇವೆಯ ಬಾಗಿಲುಗಳಾಗಿರುತ್ತೆ. ಮೂರನೇದಾಗಿ ನಿಮ್ಮ ಸೇವೆಯ ನಿದರ್ಶನ ಎಂಬುದಾಗಿ ನಾವು ನೋಡ್ತೇವೆ. ನಿರ್ದೇಶನ ಅಂದ್ರೆ ಏನು? ಅದೊಂದು ಗೈಡ್ಲೈನ್ಸ್ ತರ ಇರುತ್ತೆ, ಅದೊಂದು ತಿರುವಿನ ತರ ಕೆಲಸ ಮಾಡುತ್ತೆ. ಆ ಸಮಸ್ಯೆ ಒಂದು ನಿರ್ದೇಶನ ಮಾಡುತ್ತೆ ನಮ್ಗೆ ಯಾವ ಕಡೆ ಹೋಗ್ಬೇಕು ಅಂತ, ಏನ್ ಮಾಡ್ಬೇಕು ನೆಕ್ಸ್ಟ್ ಅಂತ. ಸೊ ಹಾಗಾಗಿ ಆತ್ಮಿಕ ಕಣ್ಣುಗಳುಳ್ಳವರಾಗಿ, ಆತ್ಮಿಕ ಜ್ಞಾನ ಉಳ್ಳವರಾಗಿ ನಾವು ಈ ಸಮಸ್ಯೆಗಳ ಬಗ್ಗೆ, ಈ ಒಂದು ಸಂಕಷ್ಟಗಳ ಬಗ್ಗೆ, ಸಂಘರ್ಷಣೆಗಳ ಬಗ್ಗೆ ನಾವು ಯೋಚನೆ ಮಾಡೋಣ. ಅನ್ಯರ ತರ ಯೋಚನೆ ಮಾಡೋದು ಬೇಡ. ಅಲ್ಪ ವಿಶ್ವಾಸಿಗಳ ತರ ಸಮಸ್ಯೆಗಳ ಬಗ್ಗೆ ನಾವು ಯೋಚನೆ ಮಾಡೋದು ಬೇಡ. ಆತ್ಮಿಕ ವ್ಯಕ್ತಿಗಳಾಗಿ ನಾವು ಯೋಚನೆ ಮಾಡೋಣ. ದೇವರನ್ನು ನಂಬಿರುವಂತ ನಮ್ಮ ಜೀವನದಲ್ಲಿ ಸಮಸ್ಯೆ ಬರ್ತಿದೆ ಅಂದ್ರೆ ಖಂಡಿತವಾಗ್ಲೂ ಅದು ಒಳ್ಳೇದಕ್ಕಾಗಿ ಆಗಿರುತ್ತೆ. ನಮ್ಮ ಹೃದಯಗಳನ್ನ ಗಾಯಪಡಿಸ್ಕೊಳ್ಳೋದಕ್ಕೆ ಬದಲು, ನಮ್ಮ ಮನಸ್ಸಿಗೆ ಗಾಯ ಮಾಡ್ಕೊಳ್ಳೋದರ ಬದಲು, ದೇವರ ಒಂದು ಚಿತ್ತ ಏನಿದೆ, ಆ ಸಮಸ್ಯೆ ಹಿಂದೆ ದೇವರ ಚಿತ್ತ ಏನಿದೆ ಅನ್ನೋದನ್ನ ನಾವು ಯೋಚನೆ ಮಾಡೋಣ. ತಾಳ್ಮೆಯಿಂದ ಇದ್ರೆ ಆ ಬಾಗಿಲುಗಳು ತೆರೆಯಲ್ಪಡೋದನ್ನ ನಾವು ನೋಡ್ತೇವೆ. ದೇವರಲ್ಲಿ ನಂಬಿಕೆ ಇಟ್ಟಿರುವಂತ, ದೇವರ ಪ್ರೀತಿ ಮಾಡುವಂತ ನಮ್ಮೆಲ್ಲರ ಜೀವನದಲ್ಲಿ ಎಲ್ಲ ಒಳ್ಳೇದಕ್ಕಾಗುತ್ತೆ. ದೇವರ ನಾಮಕ್ಕೆ ಸ್ತೋತ್ರ. ಮೂರನೇದಾಗಿ ನಾವು ನೋಡೋಣ, ಮೂರನೇ ಪಾಯಿಂಟ್, ನೀವು ಅರಿತುಕೊಳ್ಳಲು ಸಾಧ್ಯವಾಗದಿದ್ದಾಗ ಅಂತ ಹೇಳಿ. ನೀವು ಈ ಸಮಸ್ಯೆಗಳು, ಈ ಕಷ್ಟಗಳು, ಈ ಸಂಘರ್ಷಗಳು ಯಾಕೆ ಬರ್ತಾ ಇವೆ ನಮ್ಮ ಜೀವನದಲ್ಲಿ ಅನ್ನೋದನ್ನ ನೀವು ಅರಿತುಕೊಳ್ಳದೆ ಇರುವಾಗ, ಅರಿತುಕೊಳ್ಳಲು ನಿಮಗೆ ಸಾಧ್ಯವಾಗದೆ ಇರುವಾಗ ಸೈತಾನನು ಕಾರ್ಯ ಮಾಡ್ತಾನೆ. ಸೈತಾನನಿಗೆ ಅವು ಚಾನಲ್ ಆಗುತ್ತೆ. ಚಾನಲ್ ಅಂದ್ರೆ ಏನು? ಅವನು ಕೆಲಸ ಮಾಡೋದಕ್ಕೆ ಅವು ಮಾರ್ಗವಾಗುತ್ತೆ. ಯಾಕೆ ಸೈತಾನನು ಗರ್ಜಿಸೋ ಸಿಂಹದ ಉಪಾಧಿಯಲ್ಲಿ ಹುಡುಕ್ತಾ ತಿರುಗ್ತಾ ಇದ್ದಾನೆ. ಅದನ್ನು ಓದೋಣ ವಚನ 1 ಪೇತ್ರ 5:7-8.
1 ಪೇತ್ರ 5:7-8, ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ. ಸ್ವಸ್ಥ ಚಿತ್ತರಾಗಿರಿ, ಎಚ್ಚರವಾಗಿರಿ. ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ ಎಂಬುದು. 7ನೇ ವಚನ ಹೇಳುತ್ತೆ, ನಿಮ್ಮ ಚಿಂತೆಗಳನ್ನ ಆತನ ಮೇಲೆ ಹಾಕಿರಿ ಅಂತ. ಕಾರಣ, ನಮ್ಮ ಚಿಂತೆಗಳೇ ಸೈತಾನನಿಗೆ ಚಾನಲ್ ಆಗುತ್ತೆ. ಒಂದು ವೇಳೆ ನಮ್ಮ ಚಿಂತಾಭಾರವನ್ನೆಲ್ಲ ದೇವ್ರಿಗೆ ವಹಿಸ್ಬಿಟ್ಟು ದೇವರ ಚಿತ್ತ ಏನಿದೆಯೋ ಅದು ನಡೀಲಿ ನನ್ನ ಜೀವನದಲ್ಲಿ ಅಂತ ಏನಾದ್ರೂ ನಾವು ತಾಳ್ಮೆಯಿಂದ ಪ್ರಾರ್ಥನೆಯಲ್ಲಿ ಇಲ್ಲದೆ ಇದ್ರೆ, ನಾವ್ ಯಾವ್ದ್ರ ಬಗ್ಗೆ ಚಿಂತೆ ಮಾಡ್ತಿರ್ತೀವೋ, ಯಾವ್ದನ್ನ ಮನಸ್ಸಿಗೆ ಹಚ್ಕೊಂಡಿರ್ತೀವೋ, ಅದರ ಮೂಲಕನೇ ಸೈತಾನನು ನಮ್ಮ ಹೃದಯಗಳಲ್ಲಿ, ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡ್ತಾನೆ. ಅದಕ್ಕೋಸ್ಕರನೇ ಹೇಳ್ತಿರುವಂತದ್ದು, ನಮ್ಮ ಎಲ್ಲಾ ಚಿಂತೆಗಳನ್ನ ದೇವ್ರಿಗೆ ವಹಿಸ್ಕೊಡ್ಬೇಕು, ದೇವ್ರ ಮೇಲೆ ಹಾಕ್ಬೇಕು. ಆಗ ಸೈತಾನು ನಮ್ಮ ಜೀವನದಲ್ಲಿ ಕಾರ್ಯ ಮಾಡೋದಕ್ಕೆ ಸಾಧ್ಯ ಇಲ್ಲ, ಇರಲ್ಲ. ಯಾವ ದಾರಿನೂ ಇರಲ್ವಲ್ಲ. ಏನಾದ್ರೂ ಒಂದು ದಾರಿ ಇದ್ರೆ ತಾನೇ ಸೈತಾನನು ಕಾರ್ಯ ಮಾಡ್ಲಿಕ್ಕೆ. ಮುಖ್ಯವಾಗಿ ಚಿಂತೆಗಳ ಮೂಲಕನೇ ಸೈತಾನ ಕಾರ್ಯ ಮಾಡೋದು. ಮನುಷ್ಯರು ಒಬ್ಬೊಬ್ರು ಒಂದೊಂದ್ರ ಕುರಿತಾಗಿ ಚಿಂತೆ ಮಾಡ್ತಾ ಕೂತಿರ್ತಾರೆ. ಪ್ರತಿಯೊಬ್ಬ ಮನುಷ್ಯನಿಗೂ ಚಿಂತೆ ಅನ್ನೋದು ಖಂಡಿತ ಇದ್ದೇ ಇರುತ್ತೆ. ಆದ್ರೆ ಬೇರೆ ಬೇರೆ ಸಮಯಗಳಲ್ಲಿ ಬೇರೆ ಬೇರೆ ವಿಷಯಗಳು ಅವ್ರಿಗೆ ಚಿಂತೆಗಳಾಗಿ ಮಾರ್ಪಡಬಹುದು. ಅಂತ ಸಮಯದಲ್ಲೇ ಸೈತಾನನು ಕಾರ್ಯ ಮಾಡೋದು. ಒಂದ್ ವೇಳೆ ಆದಾಮ ಅವರ ಬಗ್ಗೆ ನಾವು ನೋಡುವಾಗ ಅವ್ರಿಗೇನ್ ಚಿಂತೆ ಇರ್ಲಿಲ್ಲ, ಆದ್ರೂ ಸೈತಾನ ಹೇಗೆ ಕಾರ್ಯ ಮಾಡ್ದ ಅಂತ ಹೇಳ್ಬಿಟ್ರೆ ಹೇಳೋದು ಹಾಗೆ ಯೋಚನೆ ಮಾಡಿದ್ರೆ, ತಿನ್ಬೇಡ ಅಂತ ಹೇಳಿರುವ ಹಣ್ಣನ್ನ ಅವ್ರು ಎಷ್ಟು ಸಲ ನೋಡಿರ್ಬಹುದು, ಎಷ್ಟು ಸಲ ಆ ಮರದ ಹತ್ರ ಹೋಗಿ ಆ ಹಣ್ಣನ್ನ ನೋಡಿರ್ಬೋದು. ಯಾಕೆ ದೇವ್ರು ಇದನ್ನ ತಿನ್ಬೇಡ ಅಂತ ಹೇಳಿದ್ದಾರೆ, ಅಂತದ್ದೇನಿದೆ ಇದರಲ್ಲಿ ಅಂತ ಯೋಚನೆ ಮಾಡಿರ್ಬೋದಲ್ಲ ಅವರು. ಎಲ್ಲಾ ಹಣ್ಣನ್ನ ತಿನ್ನಕ್ ಹೇಳ್ಬಿಟ್ಟು ಇದನ್ನ ಮಾತ್ರ ಯಾಕೆ ತಿನ್ಬೇಡ ಅಂತ ಹೇಳಿದಾರೆ? ತಿಂದ್ರೆ ಏನಾಗುತ್ತೆ, ಸತ್ತೋಗ್ತೀವಿ ಅಂತ ಹೇಳಿದಾರೆ, ಯಾಕೆ ಸತ್ತೋಗ್ತೀವಿ, ಏನಿದೆ ರಹಸ್ಯ ಇದ್ರಲ್ಲಿ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಅವ್ರು ಯೋಚನೆ ಮಾಡ್ತಿರ್ಬೋದು. ಆ ಯೋಚನೆಯನ್ನೇ ಸೈತಾನ ಒಂದು ಚಾನಲ್ ಮಾಡ್ಕೊಂಡು ಆ ಒಂದು ಹವ್ವಳ ಹತ್ರ ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ. ಅವನು ಚಿಕ್ಕ ಒಂದು ದಾರಿ ಸಿಗುತ್ತೆ ಅವಳ ಹತ್ರ ಮಾತಾಡ್ಲಿಕ್ಕೆ. ಅದ್ ನೋಡೋದಕ್ಕೆ ರಮ್ಯವಾಗಿದೆ ಅಂತ ಹೇಳಿ, ಜ್ಞಾನೋದಯಕ್ಕೆ ಅದು ಅನುಕೂಲವಾಗುವಂತ ಫಲವಾಗಿದೆ ಅಂತ ಹೇಳ್ಬಿಟ್ಟು ನೋಡ್ತೀವಿ. ಸೊ ಬೇರೆ ದಾರಿ ಇಲ್ದಿರೋದ್ರಿಂದ ಸೈತಾನ್ಗಿದ್ದಿದ್ದು ಒಂದೇ ಒಂದು ಆಪ್ಷನ್, ಅವ್ರನ್ನ ಯಾಮಾರ್ಸೋದಕ್ಕೆ, ಅವ್ರನ್ನ ಮೋಸ ಮಾಡೋದಕ್ಕೆ. ನೀವು ಇದನ್ನ ತಿಂದ್ರೆ ನೀವು ದೇವರಾಗ್ತೀರಾ, ದೇವರ ಅವಶ್ಯಕತೆ ನಿಮ್ಗೆ ಇರಲ್ಲ ಅಂತ. ಈಗ ಅದನ್ನ ಬಿಟ್ಟು ಬೇರೆ ಏನಿದೆ ಅವ್ರಿಗೆ? ಏನ್ ಕಷ್ಟ ಇತ್ತು ಅವ್ರಿಗೆ? ಏನ್ ಸಮಸ್ಯೆ ಇತ್ತು ಅವ್ರಿಗೆ? ಎಲ್ಲ ಅಧಿಕಾರ ಅವ್ರಿಗೆ ಕೊಟ್ಟಿದ್ದಾನೆ ದೇವರು, ಎಲ್ಲ ಸೃಷ್ಟಿಯ ಮೇಲೆ ಅಧಿಕಾರ ಅವ್ರಿಗೆ ಕೊಟ್ಟಿದ್ದಾರೆ. ಒಂದು ರೋಗ ಇಲ್ಲ, ಒಂದು ಸಮಸ್ಯೆ ಇಲ್ಲ, ಒಂದು ಕಷ್ಟ, ನೋವು, ತೊಂದರೆ ಏನ್ ಇರ್ಲಿಲ್ವಲ್ಲ ಅವ್ರಿಗೆ. ಇದ್ದಿದ್ದೆಲ್ಲ ಒಂದೇ ಒಂದು ಅವರೇ ದೇವರಾಗುವಂತ ಒಂದು ಅವಕಾಶ. ಅದನ್ನೇ ಸೈತಾನನು ಆ ಮಾತನ್ನ ಹೇಳಿನೇ ಯಾಮಾರಿಸ್ತಾನೆ. ನೀವು ಯಾವ್ದನ್ನ ಹೆಚ್ಚಾಗಿ ಯೋಚನೆ ಮಾಡ್ತಿರೋ, ನೀವು ಯಾವ್ದ್ರ ಬಗ್ಗೆ ಹೆಚ್ಚು ಚಿಂತೆ ಮಾಡ್ತಿರೋ, ಅದನ್ನ ಸೈತಾನ ಒಂದು ಚಾನಲ್ ಮಾಡ್ಕೊಂಡು ಹೆಚ್ಚಾಗಿ ಮನಸ್ಸಿಗೆ ಗಾಯ ಮಾಡ್ತಾ ನೋವು ಮಾಡ್ತಾನೆ. ಅದರಿಂದ ಅವನು ದೇವರಿಂದ, ದೇವರ ವಿಷಯಗಳಿಂದಲೂ ಕೂಡ ಯಾಮಾರಿಸ್ತಾನೆ. ಸೊ ಅದನ್ನ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಎರಡನೇದಾಗಿ ಕೂಡ ಫಿಲಿಪ್ಪ 4, ಫಿಲಿಪಿಯರಿಗೆ ಬರೆದ ಪತ್ರಿಕೆಯಲ್ಲಿ 4ನೇ ಅಧ್ಯಾಯದಲ್ಲಿ ಕೂಡ ನಾವು ನೋಡ್ತೇವೆ, 6 ಮತ್ತು 7ನೇ ಅಧ್ಯಾಯದಲ್ಲಿ, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದನ್ನು ತಿಳಿಯಪಡಿಸಿರಿ. ಆಗ ಎಲ್ಲಾ ಗ್ರಹಿಕೆಯನ್ನು ಮೀರುವ ದೇವ ಶಾಂತಿಯು ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು ಎಂಬುದಾಗಿ. ಅಂದ್ರೆ ಇಲ್ಲಿ ಕೂಡ ದೇವರು ಹೇಳ್ತಿರುವಂತದ್ದು ಏನು ಅಂತ ಹೇಳಿದ್ರೆ, ನೀವು ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಅಂತ ಹೇಳ್ಬಿಟ್ಟು, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡಬೇಡಿ ಅನ್ನೋದು ಒಂದಾದ್ರೆ, ಎರಡನೇದು ಸರ್ವ ವಿಷಯದಲ್ಲೂ ಕೂಡ. ಸರ್ವ ಅಂತ ಹೇಳಿದ್ರೇನೆ ಎಲ್ಲ ಅಂತ. ಎಲ್ಲಾ ವಿಷಯಗಳಲ್ಲಿ ಕೂಡ ನೀವೇನ್ ಮಾಡ್ಬೇಕು? ದೇವರ ಮುಂದೆ ಕೃತಜ್ಞತಾ ಸ್ತುತಿಗಳನ್ನು ಸಮರ್ಪಿಸಿ. ಸಮಸ್ಯೆಗಳೇನೇ ಇದ್ರೂ ಕೂಡ ಕೃತಜ್ಞತೆ ಸಲ್ಲಿಸ್ಬೇಕು ಮತ್ತು ದೇವರಿಗೆ ಸ್ತುತಿಸ್ಬೇಕು. ಪ್ರಾರ್ಥನೆ ವಿಜ್ಞಾಪನೆಗಳೊಂದಿಗೆ ನಮ್ಮ ಎಲ್ಲ ಚಿಂತೆಗಳನ್ನ ದೇವರ ಮೇಲೆ ಹಾಕಬೇಕೆಂಬುದಾಗಿ ನೋಡ್ತೇವೆ. ಯಾವಾಗ ಆ ಪ್ರಾರ್ಥನೆ, ಆ ಕೃತಜ್ಞತೆ, ಸ್ತುತಿ, ಪ್ರಾರ್ಥನೆ, ವಿಜ್ಞಾಪನೆಗಳೊಂದಿಗೆ ನಮ್ಮ ಎಲ್ಲಾ ಚಿಂತಾ ಭಾರಗಳನ್ನ ದೇವರ ಮೇಲೆ ಹಾಕ್ತೀವೋ, 7ನೇ ವಚನ ನಾವು ನೋಡ್ತೇವೆ, ಆಗ ಯಾವಾಗ ನಾವ್ ಇದನ್ನೆಲ್ಲ ದೇವರು ವಹಿಸಿಕೊಟ್ಟು ಪ್ರಾರ್ಥಿಸ್ತೇವೋ ಆಗ ಎಲ್ಲಾ ಗ್ರಹಿಕೆಯನ್ನು ಮೀರುವ, ಗ್ರಹಿಕೆ ಅಂದ್ರೆ ಏನು? ತಿಳುವಳಿಕೆ, ಜ್ಞಾನ, ನಮ್ಮ ಆಲೋಚನೆಗಳು, ನಮ್ಮ ಯೋಚನೆಗಳು, ನಮ್ಮ ಎಲ್ಲಾ ಯೋಚನೆಗಳಿಗೂ ಮೀರಿದ, ನಮ್ಮ ಎಲ್ಲ ತಿಳುವಳಿಕೆಗೂ ಮೀರಿದಂತಹ ದೇವರ ಶಾಂತಿ ನಿನ್ನ ನನ್ನ ಹೃದಯಗಳಲ್ಲಿ, ಯೋಚನೆಗಳಲ್ಲಿ ಕ್ರಿಸ್ತ ಯೇಸುವಿನಲ್ಲಿ ಕಾಯುತ್ತಾನೆ ಎಂಬುದಾಗಿ. ನಾವು ಊಹೆ ಮಾಡಕ್ಕೂ ಆಗದೆ ಇರುವಂತ ರೀತಿಯಲ್ಲಿ ದೇವರ ಒಂದು ಶಾಂತಿ, ದೇವರ ಒಂದು ಕೃಪೆ ನಿನ್ನ ನನ್ನನ್ನ ಕಾಯುತ್ತೆ. ಯಾವಾಗ ಯಾವಾಗ ನಾವು ಎಲ್ಲವನ್ನ ಪ್ರಾರ್ಥನೆಯೊಂದಿಗೆ ದೇವ್ರಿಗೆ ಒಪ್ಪಿಸ್ಕೊಡ್ತೇವೋ ಆಗ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಸೊ ಈ ಪ್ರಾರ್ಥನೆಗಳು ತುಂಬಾ ಮುಖ್ಯ. ಎಲ್ಲವನ್ನು ಕೂಡ ಪ್ರಾರ್ಥನೆ ಮೂಲಕ ದೇವರಿಗೆ ಒಪ್ಪಿಸ್ಕೊಡ್ಬೇಕು, ವಿಜ್ಞಾಪನೆಗಳ ಮೂಲಕ ದೇವ್ರಿಗೆ ಒಪ್ಪಿಸ್ಕೊಡ್ಬೇಕು, ಕೃತಜ್ಞತಾ ಸ್ತುತಿಯೊಂದಿಗೆ ದೇವರಿಗೆ ಎಲ್ಲವನ್ನು ಒಪ್ಪಿಸ್ಕೊಡ್ಬೇಕು. ಆಗ ದೇವ್ರಿಗೆ ಖಂಡಿತವಾಗ್ಲೂ ಕೂಡ ಏನಾಗುತ್ತೆ? ಆ ಪ್ರಾರ್ಥನೆಗಳು ತಲುಪುತ್ತೆ. ಹಾಗೇನಾಗುತ್ತೆ? ಎಲ್ಲವನ್ನ ಮೀರಿದಂತ ದೇವರ ಶಾಂತಿ ನಿನ್ನ ಹೃದಯದಲ್ಲಿ, ನಿನ್ನ ಮನಸ್ಸಿನಲ್ಲಿ ಬಂದು ಆವರಿಸ್ಕೊಳ್ಳುತ್ತೆ. ಯಾವ ಹೃದಯದಲ್ಲಿ ಗಾಯವಾಗಿದೆಯೋ, ಯಾವ ಮನಸ್ಸಿನಲ್ಲಿ ಗಾಯವಾಗಿದೆಯೋ, ಯಾವ ಮನಸ್ಸಿನಲ್ಲಿ ಆ ಚಿಂತೆ, ಆ ಕೊರಗು ಅನ್ನೋದು ಇರುತ್ತೋ, ಅದನ್ನ ಆ ದೇವರ ಶಾಂತಿ ಅನ್ನೋದು, ದೇವರ ಕೃಪೆ ಅನ್ನೋದು ಗುಣಪಡಿಸುತ್ತೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೆ ಮೂರನೇದಾಗಿ ನಾವು ನೋಡೋದಾದ್ರೆ ಎಫೆಸ 4ನೇ ಅಧ್ಯಾಯ 20ರಿಂದ 27 ಓದುವಾಗ, ಎಫೆಸ 4:20ರಿಂದ 27 ಓದ್ಕೊಳ್ಳೋಣ. ನೀವಾದರೋ ಕ್ರಿಸ್ತನ ಧರ್ಮವನ್ನು ಅಂಥದ್ದೆಂದು ಕಲಿತುಕೊಳ್ಳಲಿಲ್ಲ. ಆತನನ್ನೇ ಕೇಳಿದಿರಲ್ಲ, ಆತನಲ್ಲಿಯೇ ಉಪದೇಶವನ್ನು ಹೊಂದಿದಿರಲ್ಲ. ಯೇಸುವಿನಲ್ಲಿರುವ ಸತ್ಯೋಪದೇಶವು ಯಾವುದೆಂದರೆ, ನೀವು ನಿಮ್ಮ ಹಿಂದಿನ ನಡತೆಯನ್ನು ಅನುಸರಿಸದೆ ಪೂರ್ವ ಸ್ವಭಾವವನ್ನು ತೆಗೆದು ಹಾಕಿಬಿಡಬೇಕು. ಅದು ಮೋಸಕರವಾದ ದುರಾಸೆಗಳಿಂದ ಕೆಟ್ಟು ಹೋಗುವಂಥದ್ದು. ನೀವು ನಿಮ್ಮ ಅಂತರ್ಯದಲ್ಲಿ ಹೊಸಬರಾಗಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಿರಿ. ಆ ಸ್ವಭಾವವು ದೇವರ ಹೋಲಿಕೆಯ ಮೇರೆಗೆ ಸತ್ಯಾನುಗುಣವಾದ ನೀತಿಯುಳ್ಳದ್ದಾಗಿಯೂ ದೇವ ಭಯವುಳ್ಳದ್ದಾಗಿಯೂ ನಿರ್ಮಿಸಲ್ಪಟ್ಟಿದೆ. ಆದ ಕಾರಣ ಸುಳ್ಳಾಡುವುದನ್ನು ಬಿಟ್ಟು ಬಿಟ್ಟು ಪ್ರತಿಯೊಬ್ಬನು ತನ್ನ ನೆರೆಯವನ ಸಂಗಡ ಸತ್ಯವನ್ನೇ ಆಡಲಿ. ಯಾಕಂದ್ರೆ ನಾವು ಒಬ್ಬರಿಗೊಬ್ಬರು ಅಂಗಗಳಾಗಿದ್ದೇವಲ್ಲ. ಕೋಪ ಮಾಡಬೇಕಾದರೂ ಪಾಪ ಮಾಡಬೇಡಿರಿ. ಸೂರ್ಯನು ಮುಳುಗುವುದಕ್ಕಿಂತ ಮುಂಚೆ ನಿಮ್ಮ ಸಿಟ್ಟು ತೀರಲಿ. ಸೈತಾನನಿಗೆ ಅವಕಾಶ ಕೊಡಬೇಡಿರಿ ಎಂಬುದಾಗಿ. ಸೊ ನಾವು ನೋಡ್ತಿರುವಂತದ್ದು ನಮ್ಮ ಎಲ್ಲ ಒಂದು ವೇಳೆ ಕೋಪ, ನಮ್ಮ ಎಲ್ಲ ಒಂದು ಸ್ವಭಾವ, ನಮ್ಮ ಎಲ್ಲ ಒಂದು ನಡತೆಗಳು, ನಮ್ಮ ಒಂದು ಪೂರ್ವ ಸ್ವಭಾವ ಪ್ರತಿಯೊಂದನ್ನು ಕೂಡ ನಾವು ಕ್ರಿಸ್ತ ಯೇಸುವಿನಲ್ಲಿ ಬದಲಾಯಿಸ್ಕೋಬೇಕು. ಸತ್ಯ ಬೋಧನೆ ಎಂಬುದಾಗಿ, ಸತ್ಯೋಪದೇಶ ಎಂಬುದಾಗಿ ನಾವು ನೋಡ್ತೀವಿ. ಯೇಸುವಿನಲ್ಲಿರುವ ಸತ್ಯೋಪದೇಶ 22ರಲ್ಲಿ ಅಸತ್ಯ ಸುವಾರ್ತೆಯ ಮೂಲಕ ನಮ್ಮ ಜೀವಿತಗಳನ್ನ ನಾವೇನ್ ಮಾಡ್ಬೇಕು? ದೇವರಿಗೆ ಸಮರ್ಪಿಸ್ಬೇಕು ಅಂತ. ಇಲ್ಲ ಅಂತ ಹೇಳಿದ್ರೆ ಆ ಸೈತಾನನಿಗೆ ನಾವು ಅವಕಾಶ ಕೊಟ್ಟಂಗಾಗತ್ತೆ. ನಮ್ಮಲ್ಲಿರುವಂತಹ ವಿಷಯಗಳು ಈಗ ಇಲ್ಲಿದೆ. ನಾವು ಸತ್ಯ ಅಂದ್ರೆ ಯೇಸುವಿನೊಳಗಿರುವಂತಹ ಸತ್ಯವನ್ನು ನಾವು ತಿಳಿದವರಾಗಿರ್ಬೇಕು. ಎರಡನೇದಾಗಿ ಹಿಂದಿನ ಜೀವನವನ್ನ, ಹಳೆ ಸ್ವಭಾವವನ್ನ ನಾವು ಬದಲಾಯಿಸ್ಕೋಬೇಕು. ಆಮೇಲೆ ನೀತಿವಂತಿಕೆ, ಸತ್ಯ ಅನ್ನೋದು ಹೊಸ ಸ್ವಭಾವನ ಧರಿಸ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ದೆವ್ವ ಏನ್ ಮಾಡುತ್ತೆ? ನಮ್ಮ ಜೀವನದಲ್ಲಿ ಕಾರ್ಯ ಮಾಡುತ್ತೆ. ಒಂದ್ ವೇಳೆ ನಾವು ಈ ಒಂದು ಯೇಸು ಕ್ರಿಸ್ತನಲ್ಲಿ ಹಳೆ ಸ್ವಭಾವವನ್ನ ತೆಗೆದುಹಾಕಿ ಹೊಸ ಸ್ವಭಾವವನ್ನು ಧರಿಸಿಕೊಳ್ಳೋದಾದ್ರೆ ಅವನಿಗೆ ನೆಲೆ ಕೊಡಬೇಡಿ ಎಂಬುದಾಗಿ. ಸೈತಾನಿಗೆ ನಾವು ನೆಲೆ ಕೊಡಕ್ ಆಗೋದಿಲ್ಲ. ನೆಲೆ ಅಂದ್ರೆ ಏನು? ಅವನ್ನ ಬಂದು ನಮ್ಮಲ್ಲಿ ವಾಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ಈ ಚಿಂತೆ, ಈ ಭಾರ, ಈ ಸಮಸ್ಯೆಗಳು, ಈ ಒಂದು ದೇವ್ರ ವಿರುದ್ಧವಾದ ಕಾರ್ಯಗಳು ನಮ್ಮಲ್ಲಿ ಇರುತ್ತೋ ಸೈತಾನಿಗೆ ನಾವು ಅವಕಾಶ ಕೊಡ್ತಿದೀವಿ ಅಂತ ಅರ್ಥ. ಸೊ ಪ್ರತಿಯೊಂದು ನಮ್ಮ ಮನಸ್ಸಲ್ಲಿ ಖಂಡಿತ ಗಾಯಗಳಾಗಿರುತ್ತೆ, ನಮ್ಮ ಹೃದಯಗಳಲ್ಲಿ ಖಂಡಿತ ಗಾಯಗಳಾಗಿರುತ್ತೆ. ಅದನ್ನ ಯೇಸುವಿನೊಂದಿಗೆ, ಯೇಸುವಿನ ಸತ್ಯೋಪದೇಶದಲ್ಲಿ ಗುಣಪಡಿಸ್ಕೊಂಡು ನಾವು ಜೀವಿಸುವವರಾಗಿರ್ಬೇಕು.
ಮತ್ತೆ ನಾಲ್ಕನೇದಾಗಿ ನಾವು ನೋಡ್ತೇವೆ 2 ಕೊರಿಂಥ 4:4 ಮತ್ತು 5ನೇ ವಚನವನ್ನ ನಾವು ಓದುವಾಗ ಈ ಯುಗದ ದೇವರು ಎಂಬುದಾಗಿ ಸೈತಾನನ ಬಗ್ಗೆ ಬರೆಯಲ್ಪಟ್ಟಿದೆ. ಸೈತಾನನು ಯಾರು ಅಂದ್ರೆ ಈ ಯುಗದ ದೇವರು, ಈ ಪ್ರಪಂಚದ ದೇವರು. ಓದ್ಕೊಳ್ಳೋಣ 2 ಕೊರಿಂಥ 4:4-5. ಇವರಲ್ಲಿ ದೇವರ ಪ್ರತಿರೂಪವಾಗಿರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯ ಪ್ರಕಾಶ ಉದಯವಾಗಬಾರದೆಂದು ಈ ಪ್ರಪಂಚದ ದೇವರು ನಂಬಿಕೆ ಇಲ್ಲದವರ ಮನಸ್ಸನ್ನು ಮಂಕು ಮಾಡಿದನು. ನಮ್ಮನ್ನೇ ಪ್ರಸಿದ್ಧಿಪಡಿಸಿಕೊಳ್ಳದೆ ನಮ್ಮನ್ನು ಯೇಸುವಿನ ನಿಮಿತ್ತ ನಿಮ್ಮ ದಾಸರೆಂತಲೂ ಕ್ರಿಸ್ತೇಸುವನ್ನೇ ಕರ್ತನೆಂತಲೂ ಪ್ರಸಿದ್ಧಿಪಡಿಸುತ್ತೇವೆ ಎಂಬುದಾಗಿ. ಅಂದ್ರೆ ಈ ವಚನಗಳು ನಮ್ಗೆ ಏನ್ ಹೇಳ್ತಾ ಇದೆ ಅಂದ್ರೆ, ಈಗ ನಾನು ಯಾವಾಗ್ಲೂ ಹೇಳ್ತಾ ಇದ್ದೀನಿ, ಈಗ ರೀಸೆಂಟ್ ಆಗಿ ತುಂಬಾ ಜನ ಯೇಸು ದೇವರಲ್ಲ, ಯೇಸು ದೇವರ ಮೊದಲ ಸೃಷ್ಟಿ, ದೇವರು ಸೃಷ್ಟಿಸಿದ ಎಲ್ಲಾ ವಸ್ತುಗಳಲ್ಲಿ, ಎಲ್ಲಾ ವ್ಯಕ್ತಿಗಳಲ್ಲಿ, ಎಲ್ಲಾ ದೂತರುಗಳಲ್ಲಿ ಯೇಸು ಪ್ರಥಮನು ಎಂಬುದಾಗಿ ಕೆಲವರೆಲ್ಲ ಹೇಳ್ತಾ ಇರ್ತಾರೆ. ಆ ವಚನ ಬೈಬಲ್ ಅಲ್ಲಿ ಎಫೆಸಿ ಪತ್ರಿಕೆಯಲ್ಲಿ ಇರೋದ್ರಿಂದ. ಆದ್ರೆ ಅದರ ಅರ್ಥ ಅದಲ್ಲ. ಇಲ್ಲ ನೋಡ್ತಿರುವಂತದ್ದೇನು, ದೇವರ ಪ್ರತಿರೂಪವಾಗಿರುವ ಕ್ರಿಸ್ತನ ಪ್ರಭಾವವನ್ನ ತೋರಿಸುವ ಯೇಸು ದೇವರ ಪ್ರತಿರೂಪ ಎಂಬುದಾಗಿ. ಪ್ರತಿರೂಪ ಅಂದ್ರೆ ಏನು? ಇನ್ನೊಂದು ರೂಪ. ಪ್ರತಿರೂಪ ಅದೇ ತಾನೇ. ಅದಕ್ಕೆ ದೇವರಿಗೆ ಸರಿಸಮಾನವಾದಂತ ಮತ್ತೊಂದು ರೂಪ ಅಂತ ಹೇಳ್ಬಿಟ್ಟು ದೇವರ ಬದಲಿಗೆ ಇರುವಂತ ರೂಪನೇ ಯೇಸು ಎಂಬುದಾಗಿ ಪ್ರತಿರೂಪ ಅಂತ ಹೇಳಿದ್ರೆ. ಸೊ ಹಾಗಾಗಿ ಆ ದೇವರಾಗಿರುವಂತ ಕ್ರಿಸ್ತನ ಆ ಸುವಾರ್ತೆಯ ಪ್ರಕಾಶ ಜನರಲ್ಲಿ ಉದಯವಾಗಬಾರ್ದು, ಜನರ ಹೃದಯಗಳಲ್ಲಿ ಅದು ಬರಬಾರ್ದು ಅಂತ ಹೇಳಿ ಪ್ರಪಂಚ ದೇವರು ನಂಬಿಕೆ ಇಲ್ಲದವರ ಮನಸ್ಸುಗಳನ್ನು ಮಂಕು ಮಾಡ್ತಾ ಇದ್ದಾರೆ. ಆ ಮನಸ್ಸುಗಳನ್ನ ಮಂಕು ಮಾಡೋದು ಏನಕ್ಕಂದ್ರೆ, ಮನಸ್ಸಿಗೆ ದೇವರ ಸುವಾರ್ತೆ ಹೋದ್ರೆ, ಆ ಹೃದಯಕ್ಕೆ ದೇವರ ಸುವಾರ್ತೆ ಅಂತ ಹೋದ್ರೆ ಅವ್ರು ಗುಣವಾಗ್ತಾರೆ. ಸೈತಾನ ಯಾರು ಅಂತ ಹೇಳಿ ಅವ್ರು ಅರ್ಥ ಮಾಡ್ಕೊಳ್ತಾರೆ. ಸೈತಾನನ ಬಿಟ್ಟು ದೇವರಲ್ಲಿ ಇದ್ದುಕೊಂಡು ದೇವ್ರಿಗಾಗಿ ಜೀವಿಸ್ತಾರೆ ಅಂತ ಗೊತ್ತಿದ್ರಿಂದ ಆ ಸೈತಾನನಿಂದ ಅವ್ರು ಏನ್ ಮಾಡ್ತಾರೆ, ದೂರ ಹೋಗೋ ಪ್ರಯತ್ನ ಮಾಡ್ತಾರೆ ಅಂತ ಹೇಳಿ ಈ ಸೈತಾನನು ಅವ್ರನ್ನ ಮಂಕು ಮಾಡ್ತಾನೆ ಇದ್ದಾನೆ. ಅನ್ಯ ಜನನ ಬಿಡಿ, ನಂಬಿಕೆ ಇಲ್ಲದವ್ರ ಬಗ್ಗೆ ನಾವು ನೋಡ್ತೀವಿ, ಅಲ್ಪ ವಿಶ್ವಾಸಿಗಳ ಬಗ್ಗೆ ನಾವು ನೋಡ್ತೀವಿ, ಸತ್ಯವನ್ನು ಸರಿಯಾಗಿ ತಿಳ್ಕೊಳ್ದೇ ಇರುವಂತವ್ರ ಬಗ್ಗೆ ನಾವು ನೋಡ್ತೀವಿ. ಸೊ ಅದಕ್ಕೋಸ್ಕರ ಆ ಸೈತಾನಿಗೆ ನಾವು ನೆಲೆ ಕೊಡದೆ ಕ್ರಿಸ್ತನ ಸುವಾರ್ತೆಯಲ್ಲಿ ನಾವು ಗುಣ ಹೊಂದ್ಕೋಬೇಕು. ಮತ್ತೆ ಕೊನೆಯದಾಗಿ ಐದನೇದಾಗಿ ನಾವು ನೋಡುವಾಗ 2 ಥೆಸಲೋನಿಕ 2ನೇ ಅಧ್ಯಾಯ 9ರಿಂದ 11ನೇ ವಚನವನ್ನು ನಾವು ನೋಡುವಾಗ, ನಿಮ್ಮನ್ನು ಸತ್ಯವನ್ನು ಪ್ರವೇಶಿಸಿದಂತೆ ತಡೆಯುತ್ತಾನೆ ಎಂಬುದಾಗಿ ನಾವು ನೋಡ್ತೇವೆ.
ನಿನ್ನ ನನ್ನ ಜೀವನದಲ್ಲಿ ಆ ಸತ್ಯ ಅನ್ನೋದು ಪ್ರವೇಶಿಸಬಾರದು ಅಂತ ಹೇಳಿ ಸೈತಾನ ತಡೆ ಮಾಡ್ತಾನೆ ಎಂಬುದಾಗಿ ಓದೋಣ. 2 ಥೆಸಲೋನಿಕ 2:9-11. ಆ ಅಧರ್ಮ ಸ್ವರೂಪನ ಪ್ರತ್ಯಕ್ಷತೆಯು ಸೈತಾನನ ಮಾಟಕ್ಕನುಗುಣವಾಗಿರುವುದು. ಅದು ಮೋಸ ಕಾರ್ಯ, ಅದ್ಭುತ ಕಾರ್ಯ ಇವುಗಳಿಂದಲೂ ದುರ್ನೀತಿಯ ಎಲ್ಲಾ ವಂಚನೆಯಿಂದಲೂ ಕೂಡಿ ನಾಶನ ಮಾರ್ಗದಲ್ಲಿರುವವರಿಗೋಸ್ಕರ ಸಂಭವಿಸುವುದು. ನಾಶನ ಮಾರ್ಗದಲ್ಲಿರುವವರಿಗೋಸ್ಕರ ಸಂಭವಿಸುವುದು. ಅವರು ಸತ್ಯದ ಮೇಲೆ ಪ್ರೀತಿಯನ್ನು ಇಡದ ಕಾರಣದಿಂದ ರಕ್ಷಣೆಯನ್ನು ಹೊಂದದೆ ನಾಶವಾಗುತ್ತಾರೆ. 10ನೇ ವಚನ ಏನ್ ಹೇಳುತ್ತೆ? ಅವರು ಸತ್ಯದ ಮೇಲೆ, ಅಂದ್ರೆ ಸತ್ಯ ಅಂದ್ರೇನೆ ಸತ್ಯ ಸುವಾರ್ತೆ, ಆ ಸತ್ಯ ಸುವಾರ್ತೆಯ ಮೇಲೆ ಪ್ರೀತಿಯನ್ನಿಡದ ಕಾರಣದಿಂದ ರಕ್ಷಣೆಯನ್ನು ಹೊಂದದೆ ನಾಶವಾಗುತ್ತಾರೆ. ಅದೇ ಕಾರಣದಿಂದ ದೇವರು ಅಸತ್ಯ ನಡೆಸುವ ಭ್ರಮೆಯನ್ನು ಅವರಲ್ಲಿಗೆ ಕಳುಹಿಸಿ ಆ ಸುಳ್ಳನ್ನು ನಂಬುವುದಕ್ಕೆ ಅವರನ್ನು ಬಿಡುತ್ತಾನೆ ಎಂಬುದಾಗಿ. ಸೊ ಯಾವಾಗ ನಾವು ನಮ್ಮ ಹೃದಯಗಳಲ್ಲಿ ಕ್ರಿಸ್ತನನ್ನ ಬರಮಾಡ್ಕೊಳ್ಳದೆ, ಈಗ ಪ್ರಕಟಣೆ 3:20 ಹೇಳುವ ಹಾಗೆ, ಈಗೋ ಬಾಗಿಲ ಬಳಿ ನಿಂತ್ಕೊಂಡು ಬಾಗಿಲ ತಟ್ತಾ ಇದ್ದೇನೆ ಎಂಬುದಾಗಿ, ಆ ಶಬ್ದವನ್ನು ಕೇಳಿ ನಾವು ಒಂದು ವೇಳೆ ಕ್ರಿಸ್ತನನ್ನ ನಮ್ಮ ಹೃದಯಗಳಲ್ಲಿ ಸೇರಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ, ಸೈತಾನನು ಆ ಹೃದಯಗಳಲ್ಲಿ ಹೊಕ್ಕಿ ಅವನೇನ್ ಮಾಡ್ತಾನೆ? ದೇವರನ್ನ ನಂಬದೆ, ಆ ದೇವರ ಸತ್ಯವನ್ನ ನಂಬದೆ, ಕ್ರಿಸ್ತನಲ್ಲಿ ರಕ್ಷಣೆ ಹೊಂದದೆ ನಾಶವಾಗುತ್ತೀವಿ. ಅದಕ್ಕೋಸ್ಕರ ಸತ್ಯ ಸುವಾರ್ತೆಯನ್ನ, ಕ್ರಿಸ್ತನ ಕುರಿತಾದ ಸರಿಯಾದ ಒಂದು ಸುವಾರ್ತೆಯನ್ನ ನಾವು ಹಿಡ್ಕೊಂಡವರಾಗಿ ನಮ್ಮ ಹೃದಯಗಳಲ್ಲಿ ಅದನ್ನ ಬಲವಾಗಿ ಭದ್ರಪಡಿಸ್ಕೊಳ್ಳೋಣ. ಅದ್ರ ಮೂಲಕ ನಮ್ಮ ಜೀವಿತದಲ್ಲಿ ದೇವರು ದೊಡ್ಡ ಕಾರ್ಯಗಳನ್ನ ಮಾಡ್ತಾರೆ. ನಮ್ಮ ಹೃದಯಗಳು ಗುಣವಾಗ್ಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ಕೂಡ ಸೈತಾನಿಗೆ ನಾವು ಅವಕಾಶ ಕೊಟ್ಟಂಗಾಗುತ್ತೆ. ಈ ವಾಕ್ಯದಿಂದ ದೇವರು ನಮ್ಮನ್ನ ಆಶೀರ್ವಾದ ಮಾಡ್ಲಿ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಂಜೆಯ ವೇಳೆಯಲ್ಲಿ ಈ ರೀತಿಯಾಗಿ ನಾವು ನಿಮ್ಮ ಸನ್ನಿಧಿಯಲ್ಲಿ ಕೂಡಿ ಬರಲು ಕೃಪೆ ತೋರಿಸಿದಕ್ಕಾಗಿ ಸ್ತೋತ್ರ. ಇಲ್ಲಿ ಬಂದಿರುವಂತ ನಿನ್ನ ಮಕ್ಕಳನ್ನ ಆಶೀರ್ವದಿಸಿ, ಇನ್ನು ಅನೇಕರು ಜಾಯ್ನ್ ಆಗ್ಲಿ ದೇವರೇ. ಮುಂದಿನ ವಾರ ನಾವೆಲ್ಲರೂ ಅಪ್ಪ ಏಕ ಮನಸ್ಸುಳ್ಳವರಾಗಿ ಕೂಡಿ ಬರುವಂತೆ ಕೃಪೆ ತೋರಿಸಿರಿ. ನೀವು ತಾನೇ ಈ ಒಂದು ಪ್ರಾರ್ಥನೆಯ ಪ್ರಾರಂಭದಿಂದ ಇದುವರೆಗೂ ಜೊತೆ ಇದ್ದೀರಾ ಅಪ್ಪ. ಈ ವಾಕ್ಯವನ್ನು ಕೇಳಿದಂತ ನಿನ್ನ ಮಕ್ಕಳನ್ನ ಆಶೀರ್ವದಿಸಿ, ಮತ್ತೆ ಯೂಟ್ಯೂಬ್ ಮೂಲಕ ಇದನ್ನ ಕೇಳುವಂತ ಎಲ್ಲ ನಿನ್ನ ಮಕ್ಕಳನ್ನ ಆಶೀರ್ವದಿಸಿ. ಅವರ ಹೃದಯಗಳಲ್ಲಿ ಇರುವಂತ ಎಲ್ಲ ಚಿಂತೆ ಭಾರಗಳನ್ನ ಬಿಟ್ಟು ಅದನ್ನೆಲ್ಲ ನಿಮ್ಮ ಮೇಲೆ ಹಾಕಿ ಕರ್ತನೆ, ನಿಮ್ಮ ಒಂದು ಸುವಾರ್ತೆಯನ್ನ, ನಿಮ್ಮ ಒಂದು ಸತ್ಯ ವಾಕ್ಯಗಳನ್ನ ಅವರ ಹೃದಯಗಳಲ್ಲಿ ತೆಗೆದುಕೊಂಡು ಅಪ್ಪ ಅವರು ಗುಣಮುಖರಾಗಿ ಸೈತಾನನ ಕಾರ್ಯಗಳನ್ನ ನಾಶ ಮಾಡಿ ಈ ಲೋಕದಲ್ಲಿ ಅವರು ಬೆಳಕನ್ನ ಪ್ರಕಾಶಿಸುವಂತವರಾಗಿರಲು ದೇವರೇ ಮಾರ್ಪಡಿಸು. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಕ್ರಿಸ್ತನಾದ ಯೇಸುವಿನ ಪ್ರಾರ್ಥಿಸಿಬಿಡುತ್ತೇನೆ ತಂದೆ, ಆಮೆನ್.